ನೋಡಿ, ನಮ್ಮನ್ನೆಲ್ಲ ಬಿಟ್ಟು ಹೆಂಗ್ ತಿಂತಿದಾರೆ.
ನಾನು ಯಾರನ್ನೂ ಬಿಟ್ಟು ತಿಂತಾ ಇಲ್ಲ. ಫೋಟೋಗ್ರಾಫರ್ ಮುಸ್ತಫಾ.
ಸೊ ನಾವು ಎಲ್ಲೇ ಟ್ರಿಪ್ ಹೋದ್ರು ಕೂಡ ರಾಕಿನ ನೋಡ್ಬಿಟ್ಟು ಫೋಟೋ ತೆಗಿಯಕ್ಕೆ ಅಂತ ಕರೀತಾರೆ. ಸೊ ಅವ್ನು ಫೋಟೋಗ್ರಾಫರ್ ಅಂತ ಎಲ್ರಿಗೂ ಗೊತ್ತು, ಮುಸ್ತಾಫಾ.
ಹಠವಾದಿ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಏಯ್
ಚಳಿ ಆಗ್ತೈತ ಮಚ್ಚ?
ಇಲ್ಲ, ನಡಕ್ತಾ ಇದೀನಿ ನೋಡು.
ನಡಿಯ ಹೋಗೋಣ. ನಂಗೆಲ್ಲ ತೋರಿಸ್ಬಾರ್ದು ಮಚ್ಚ ಕ್ಯಾಮ್ರಾ ವಿಡಿಯೋ ಮಾಡುವಾಗ. ನೋಡಿ
ನಾನೇನ್ ಬೇಕು ಅಂತ ತೋರ್ಸಿಲ್ಲಪ್ಪ.
ಬಿಸಿಲಿತ್ತಾ? ಇವಾಗ ಮಳೆ ಬಂದ್ರು ಏನು ಇನ್ನೇನಿಲ್ಲ. ರಾಮನಗರದ ವ್ಯೂ ಅಂದ್ರೆ ವ್ಯೂ ಮಾತ್ರ. Welcome to my channel. So ಇವತ್ತು ಹೊಸ ವ್ಲಾಗು, ಶಿವನಸಮುದ್ರ ಹೋಗ್ತಾ ಇದೀವಿ. ಶಿವನಸಮುದ್ರ ಹೋಗ್ತಾ ಇಲ್ಲಿ ರಾಮನಗರ ಹತ್ರ ನಿಲ್ಸಿದ್ವಿ ವ್ಯೂ ನೋಡೋಕೆ ಅಂತ. ಒಳ್ಳೆ ಕಪಿಗಳು ಸೈನ್ಯ ಆಗ್ಬಿಟ್ಟಿದೆ. ಇವ್ರನ್ನ ಕರ್ಕೊಬಂದು ಹೆಂಗ್ ಬೇಕಂಗ್ ಆಡ್ತಾರೆ ರೋಡಲ್ಲಿ. ಹಿಂದ್ಗಡೆ ವ್ಯೂ ನೋಡಿ ಸಖತ್ತಾಗಿದೆ ಬೆಟ್ಟದ್ದು, ಸಖತ್ತಾಗಿ ಬರ್ತಾ ಇದೆ ಮಾತ್ರ. ಹಿಂದ್ಗಡೆ ಕ್ಯಾಮ್ರಾದಲ್ಲಿ ಹೆಂಗ್ ಕಾಣಿಸ್ತಿದೆ ಗೊತ್ತಾ?
ಅದಕ್ಕಲ್ವಾ ಫೇಮಸ್
ಬ್ಯಾಕ್ಗ್ರೌಂಡ್ ಮಸ್ತಾಗಿ ಕಾಣಿಸ್ತಾ ಇದೆ.
ಯಾಕೆ ನೀನು ಅದಕ್ಕಲ್ವಾ ಫೇಮಸ್
ಅದಕ್ಕೆ
ಚೆನ್ನಾಗಿದೆ ಅಂತ ಹೇಳಿ.
ಆಂಟಿ ಆಂಟಿ ದೀಪ್ ಅವರು ಹೊಸದಾಗಿ ಲಾಗ್ ಸ್ಟಾರ್ಟ್ ಮಾಡ್ಕೊಂತ ಇದಾರೆ. ಅಲ್ಲಿ ಹೋಗಿ ಮಾತಾಡ್ತಾ ಇದಾರೆ, ಇಲ್ಲೇ ಮಾತಾಡಂದ್ರೆ.
ಏನೋ ಹೇಳೋಣ ಅನ್ಕೊಂಡೆ, ಮರ್ತೇ ಹೋದೆ.
ನಿನ್ ಫೋಟೋ ಬೇಕೇನೋ, ನಾನು ವಿಡಿಯೋ ಮಾಡೋಣ ಅಂತಂದ್ರೆ. ಸೊ ಆಲ್ಮೋಸ್ಟ್ ಚನ್ನಪಟ್ಟಣ ಹತ್ರ ಈ ಪ್ಲೇಸ್ ಸಿಗುತ್ತೆ, ಸಖತ್ತಾಗಿದೆ. ಇಲ್ಲೂ ಕೂಡ ಫೋಟೋ ಶೂಟ್ ಮಾಡ್ಬೋದು, ಮಸ್ತಾಗಿದೆ, ಸಖತ್ತಾಗಿದೆ. ಇದೊಂದು ಡೈಲಾಗ್ ಬಿಟ್ಟು ನನಗೆ ಬೇರೆ ಬರಲ್ಲ. ನೀನ್ ಯಾಕೆ ಇಲ್ಲಿ ಕೂತ್ಕೊಂಡಿದ್ದೆ ಹಿಂಗೆ? ನೋ ಸಾಯಕ್ ಹೋಗಿದ್ದಾನ ಅಲ್ಲಿ.
ದೇವಸ್ಥಾನ ನೋಡ್ತಾ ಇದೀವಿ.
ಏ ಮಲ್ಲಿ ಬೇಡ ಕಣೋ, ಬೇಡ.
ತಲೆ ಬಾಚ್ಗಳ ಇಲ್ಲಿಗೆ ಇಲ್ಲಿವರೆಗೂ ಬರ್ಬೇಕಾಗಿತ್ತೇನೋ
ಎಲ್ಲ ಅವ್ರು ಅಲ್ಲೇ ಅಲ್ಲೇ ಅದೇ ನೀರಲ್ಲಿ ತೊಳ್ಕೊಂತಿದ್ರು, ಅಲ್ಲೇ ಹೋಗಿ ತೊಳ್ಕೊಂತ ಮಕನ.
ಮಲ್ಲಿ. ಅವರೆಲ್ಲ ತೊಳ್ಕೊಂಡಿದ್ದು.
ಸೊ ನಮ್ಮ ದೀಪ್ ಅವರು ಹೊಸ ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅವ್ರದ್ದು ಅವ್ರ ಚಾನಲನ್ನು ಎಲ್ಲರೂ ಸಪ ಸಬ್ಸ್ಕ್ರೈಬ್ ಮಾಡಿ.
ಕ್ರಿಯೇಟ್ ಮಾಡಿದ್ಮೇಲೆ ಹೇಳ್ತೀನಿ ಮಾಡಿ.
ಇನ್ನೇ ಕ್ರಿಯೇಟ್ ಮಾಡಿಲ್ವಾ? ಮತ್ತೆ ಅಲ್ಲೇ ಲಾಕ್ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೀರಾ?
ಈ ವಿಡಿಯೋ ಡಿಲೀಟ್.
ವ್ಲಾಗಲ್ಲ, ನಾನೇನೋ ಹೇಳ್ದೆ, ಹ್ಮ್ ನಾನೇನೋ ಹೇಳ್ದೆ ಅದ್ರಲ್ಲಿ.
ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕೋ, ಇನ್ಸ್ಟಾಗ್ರಾಮ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕೋದು.
ಅದು ಆಮೇಲೆ ಆಮೇಲೆ ನಿಮ್ಗೆ ನಿಮ್ಗೆಲ್ಲ ಸರ್ಪ್ರೈಸ್.
ಹ್ಮ್ ಲೈಕ್ ರಾಕಿ ಅವ್ರ ಹ್ಮ್ ನನ್ ಪಾಂಡ ಅಂತ ಇಲ್ಲ,
ಹೇಳು. ಪಾಂಡ ಯೂಟ್ಯೂಬ್ ಅಲ್ಲಿ ಪಾಂಡ ರೈಡರ್ ಅಂತ ಏನಾದ್ರು ಮಾಡ್ಕೊಂಡು
ನಿಮ್ಗೆ ಏನಕ್ಕೆ ಪಾಂಡ ಇಷ್ಟ?
ಪಾಂಡನಾ? ನಮ್ ಸ್ಕೂಲಲ್ಲಿ ಫಸ್ಟ್ ಮೂವಿ ನಾನು ನೋಡಿದ್ದು ಪಾಂಡದನ್ನೇ, ಅದಕ್ಕೆ ಪಾಂಡ ಅಂದ್ರೆ ಇಷ್ಟ.
ಏನಕ್ಕಂದ್ರೆ ಅದು ಕೆಲಸನೇ ಮಾಡಲ್ಲ, ಬರೀ ಮಲ್ಕೊಂಡಿರುತ್ತೆ ಅದು. ಏನಕ್ಕೆ?
ಅದು ಟ್ರಸ್ಟ್, ಅದು
ಏನ
ಪಾಂಡ ಅಂದ್ರೆ ಟ್ರಸ್ಟಾ? ಪಾಂಡ ಅಂದ್ರೆ ಲೇಜಿ ಗೊತ್ತಾ ನಿಮ್ಗೆ?
ಲೇಜಿ ಅದು.
ಲೇಜಿ ಅಂತ ಗೊತ್ತು, ಅದನ್ನ ನಮ್ದವ್ರನ್ನ ಯಾವತ್ತೂ ಮೋಸ ಮಾಡಲ್ಲ, ಅದ್ ನಿಮಗ್ ಗೊತ್ತಾ? ಹ, ಎಲ್ಲಾ
ಎಲ್ಲ ಪ್ರಾಣಿಗಳು ಅಷ್ಟೇ, ನರಿ ಒಂದ್
ಏ
ಪ್ರಾಣಿಗಳು ಅಷ್ಟೇ ಅಂತ.
ಬಿಟ್ಟು.
ಒಂದ್ ನಿಮಿಷ, ಅದೇನಕ್ಕೆ ಮೋಸ ಮಾಡಲ್ಲ ಹೇಳಿ?
ಯಾಕೆ
ಅದೆಷ್ಟು ಗಂಟೆ ಮಲ್ಗುತ್ತೆ ದಿನಕ್ಕೆ?
ನೀವ್ ಹೋಗ್ ನೋಡಿದೀರಾ?
ಅದು ಮಲ್ಕೊಂಡೇ ಇದ್ರೆ ಎಲ್ಲಿಂದ ಮೋಸ ಮಾಡಕ್ ಸಾಧ್ಯ ಅದು?
ನೀವ್ ಹೋಗ್ ನೋಡಿದ್ರಾ? ನೀವ್ ಹೋಗ್ ನೋಡಿದೀರಾ ಅದನ್ನ?
ಹೇ, ಅವಳು ಕಾಡ್ ಪಾಪ ಬಗ್ಗೆ ಹೇಳ್ತಿಲ್ಲ ಕಣೋ, ಪಾಂಡ ಬಗ್ಗೆ ಹೇಳ್ತಿರೋದು.
ನಾನ್ ಹೇಳ್ತಾ ಇರೋದು ಪಾಂಡ ಬಗ್ಗೆ.
ಪಾಂಡಾನ
ಪಾಂಡ ಮೂವೀಸ್ ನೋಡಿ ಗೊತ್ತಾಗುತ್ತೆ ನಿಮ್ಗೆ ಅದ್ರಲ್ಲಿ ಏನಿದೆ ಅಂತ.
ಡಿಲೀಟ್ ಮಾಡೋ ಮತ್ತೆ ವಿಡಿಯೋ.
ಕುಂಫು ಪಾಂಡ ಎಲ್ಲ ನೋಡಿ ಗೊತ್ತಾಗುತ್ತೆ.
ಕುಂಕು ಪಾಂಡನಾ?
ಹಾ ಹಾ ನೋಡಿ, ಟೂ ತೌಸಂಡ್ ಸೆವೆಂಟೀನ್ ನಲ್ಲಿ ಇರೋದಿದೆ, ಅದು ನೋಡಿ ಗೊತ್ತಾಗುತ್ತೆ.
ನಾನ್ ನೋಡಲ್ಲ ನಾ ಪಾಂಡನೇ ಅಲ್ವಾ ಮಲ್ಕೊಳ್ಳೋದು?
ಓ
ಪಾಂಡ ಮಲ್ಕೊಳ್ಳಲ್ಲ, ಕಾಡ್ ಪಾಪ ಕಣೋ ಮಲ್ಕೊಳ್ಳೋದು.
ಅಂದರೆ ನಿನ್ಗೆ ಕುಂಫು ಪಾಂಡದಲ್ಲಿರೋ
ಯಾರ್ ಪಾಪನ?
ಹ್ಮ್ ಹ್ಮ್.
ಪಾಂಡ ಇಷ್ಟ ಅಂತ ಹೇಳು.
ಏಯ್ ಚೆಕ್ ಮಾಡೋಣ ಇರೋ ಗೂಗಲಲ್ಲಿ.
ನನ್ ರಿಯಲ್ ಪಾಂಡ ಇಷ್ಟ ಅಂತ ಅದ್ ಮೆನ್ಷನ್ ಮಾಡಿ ನಾನು.
ಅವಳು ರಿಯಲ್ ಪಾಂಡ ಅಂತ ಹೇಳಿಲ್ಲ, ಕುಂಫು ಪಾಂಡ ಫಿಲಮ್ ಅಲ್ಲಿರೋ ಪಾಂಡ ಹೀರೋ ಇಷ್ಟ ಅಂತ ಅವಳು ಹೇಳ್ತಾ ಇರೋದು.
ಹೌದು, ಎಸ್ ಗೈಸ್, ಎಸ್.
ನನಗೂ ಕುಂಫು ಪಾಂಡ ಇಷ್ಟ.
ಇವಾಗ ನೆಕ್ಸ್ಟ್ ನಾನು ಕುಂಫು ಪಾಂಡ ಅಂತ ಕುಂಫು ಪಾಂಡ ಅಂತ ಇಡ್ಲಾ?
ಅದೆಲ್ಲ ಅದು ಬರೀ ತಿನ್ನೋದು ಫ್ಯಾಟ್ ಅಷ್ಟೇ ಅದು. ಹಾ,
ಇವಾಗ ನೆಕ್ಸ್ಟ್ ನಾನು ಜಸ್ಟ್ ಪಾಂಡ ಅಂತ ಬೇಡ, ಕುಂಫು ಪಾಂಡ ಅಂತ ಇಡ್ಲಾ?
ಕುಂಫು ಪಾಂಡ ಅಂತ ಕುಂಫು ದೀಪು ಅಂತ ಇಟ್ಕೊಬಿಟ್ಟು.
ನನ್ನ ಮಗನೇ ಮಳೇಲಿ ಕರ್ಕೊಂಡ್ ಬಂದಿದೀಯ.
ಹಾ, ನಾನ್ ತಿರ್ಕೊಂಬಲ್ಲ. ಎಂಜಾಯ್ ಮಾಡು, ವೆದರ್ ಎಂಜಾಯ್ ಮಾಡು, ಮಾನ್ಸೂನ್ ಇದು.
ಚಳಿ ಆಗ್ತಾ ಇದೆ. ಇದು ಮಾನ್ಸೂನ್ ಟೈಮಲ್ಲಿ ಮಳೆ
ಮಾನ್ಸೂನ್ ಮುಗೀತೀಗ,
ಹಾ, ಮಳೆ ಎಂಜಾಯ್ ಮಾಡು.
ಯಾವಾಗ ಎಂಜಾಯ್ ಮಾಡ್ತೀರಾ? ನಿಮ್ ಕಾಸ್ಟ್ಯೂಮೇ ತೋರಿಸ್ತಿಲ್ಲ.
ಬೇಡ.
ನೋಡು,
ಏನೋ ಮುಕ್ಲಾರಲ್ಲಿ ಬಂದಿದ್ದೆ. ಅವ್ರು ಹೋಗ್ತಾರ ನೋಡಲ್ ಬಿಟ್ಟಿ ಸ್ವಾರ್ಥಿಗಳು.
ಹೋಗ್ರೋ ಹೋಗ್ರೋ, ನಾವು ಬರ್ತೀವಿ.
ಹತ್ತು
ಫೋಟೋ ಶೂಟ್ ಆಗಿದ್ಯಾ?
ಬಂತು.
ಆಯ್ತಾ ಆಯ್ತಾ?
ಚೆನ್ನಾಗ್ ಬಂತಲ್ವಾ ಅದು ವಿಡಿಯೋ?
ಎಷ್ಟು ತೆಗಿಲಿ ಫೋಟೋಸು?
ಚೆನ್ನಾಗ್ ಬಂತಲ್ವಾ ವಿಡಿಯೋ ಅದು?
ಹಾ, ಚೆನ್ನಾಗ್ ಬಂತು.
ಇವ್ರು ಹಾಕೊಂಬಂದಿರೋ ಈ ಕಾಸ್ಟ್ಯೂಮ್ಗೂ ನಮ್ಗೂ ರೋದ್ನೆಗೂ ಬೇಡ. ಫೋಟೋ ತೆಗೀರಿ, ಫೋಟೋ ತೆಗೀರಿ. ಎಷ್ಟ್ ಫೋಟೋ ತೆಗಿಬೇಕು ನಿಮ್ಗೆ?
ಏನೋ ಇವತ್ತೊಂದ್ ಸ್ವಲ್ಪ ಇಲ್ಲಿ ತಿರ್ಸಿ ನನಗೆ ಏನೋ ಅಪರೂಪ ಸ್ವಲ್ಪ ಕಟಿಂಗ್ ಮಾಡ್ಸ್ಕೊಂಡು ಶೇವಿಂಗ್ ಮಾಡ್ಸ್ಕೊಂಡು ಸ್ವಲ್ಪ ಡ್ರೆಸ್ ಹಾಕೊಂಡು ಚೆನ್ನಾಗಿ ಕಾಣಿಸ್ತವನೆ ಇವತ್ತು.
ಅವನು ಫಸ್ಟ್ ಟೈಮ್, ಅವನು ಜೀವನದಲ್ಲಿ ಫಸ್ಟ್ ಟೈಮ್ ಈ ತರ ಆಗಿರೋದು, ಈ ತರ ಕೇಳ್ತಾ ಇರೋದು.
ಹಿಡಿಯಕ್ ಆಗ್ತಾ ಇಲ್ಲ ಇವತ್ತು, ಹಿಡಿಯ ಹಿಡಿಯಕ್ ಆಗ್ತಾ ಇಲ್ಲ ನಮಗೆ ಅವನ್ನ ಇವತ್ತು.
Thank you thank you.
ಏನೋ ಒಂದ್ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾನೆ ಅಂತ ಅವನಿಗೆ ಖುಷಿನೋ ಖುಷಿ.
ಈ ನನ್ನ ಮಕ್ಕಳೆಲ್ಲ ಫ್ರೆಂಡ್ಸು.
ಗಾಯ್ಸ್ ನೋಡಿ ವ್ಯೂ ಎಷ್ಟ್ ಸಖತ್ತಾಗಿದೆ. ಮಳೆ ಬಂದೋದ್ಮೇಲಂತೂ ಮಾತ್ರ ಮಸ್ತಾಗಿ ಕಾಣಿಸ್ತಾ ಇದೆ. Beautiful, so beautiful. Bharachukki ಜಲಪಾತಕ್ಕೆ ಸುಸ್ವಾಗತ ಸುಸ್ವಾಗತ.
ಹಾ.
ಇಲ್ಲ, ಎಲ್ಲೋದ್ರೆ
I don't know.
ಆ ಕಡೆ ಹೋದ್ರೆ ಅನ್ಸುತ್ತೆ.
Already reached. ಹಾ,
ನೀರು ಕಮ್ಮಿ ಇದೆ ಈ ಸಲ,
ಹೇಳಿಲ್ವಾ ಕಮ್ಮಿ ಇದೆ ಅಂತ?
ಬಟ್ ಮೊನ್ನೆ ಚೆನ್ನಾಗಿತ್ತು ನೀರು ಜಾಸ್ತಿ. ಹೋದ್ರು ಅಷ್ಟೇ, ಕಟಿಂಗ್ ಚೆನ್ನಾಗಿಲ್ಲ.
ನಾವು ಕಟಿಂಗ್ ಬಗ್ಗೆ ಎಲ್ಲ ಕಣ ನಾನು ಕೇಳಿದ್ದು ವ್ಯೂ ಪಾಯಿಂಟ್ ನೋಡು.
ಸೊ ಫೈನಲಿ ನಾವು ಶಿವನ ಸಮುದ್ರಕ್ಕೆ ಬಂದ್ವಿ. ಬಟ್ ಈ ಸಲ ತುಂಬ ನೀರಿಲ್ಲ. ನಾವು ಲಾಸ್ಟ್ ಟೈಮ್ ಬಂದಿದ್ವಿ, ಅವಾಗ ಸಖತ್ತಾಗಿತ್ತು ನೀರು ಮಾತ್ರ, ತುಂಬ ಹೆವಿ ನೀರಿತ್ತು. ಇವಾಗ ನೀರು ಆಲ್ಮೋಸ್ಟ್ ಕಮ್ಮಿ ಇದೆ. ಮಚ್ಚ ನೋಡ್ಬಾರೋ ಹೆಂಗಿದೆ ಇದೆಲ್ಲ ಕಣೋ ನೀರು. ನಾವು ಲಾಸ್ಟ್ ಟೈಮ್ ಬಂದಿದ್ದಾಗ ಇತ್ತು ಕಣೋ ನೀರು. ಅದು ನೀರಂದ್ರೆ ಫೈಲ್ ಆ ಕಡೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಲ್ಲ. ಅಷ್ಟೊಂದು ಮಳೆ ಬಂದು ನೀರು ನೀರಿಲ್ವಲ್ಲ ಇಲ್ಲಿ. ಕರೆಂಟ್ ಇದು ಮಾಡ್ತಾರಲ್ಲ ಅಲ್ಲಿ ಕೆಳಗಡೆ ತೋರಿಸ್ತಾರೆ ಕರೆಂಟ್ ತಗೋ, ಕರೆಂಟ್ ಹೆಂಗೆ ಇದು ಮಾಡ್ತಾರೆ ಅಂತ. ಬಟ್ ಕರ್ಕೊಂಡು ಹೋಗೋರು ಯಾರು ಇಲ್ಲ ಇವಾಗ, ಗೊತ್ತಿದ್ರೆ ಕರ್ಕೊಂಡು ಹೋಗ್ತಾರೆ ಅಷ್ಟೇ. ಬಟ್ ನೀರು ಇದ್ದಿದ್ದು ಲಾಸ್ಟ್ ಟೈಮ್ ಲಾಸ್ಟ್ ಟೈಮು ಅಲ್ಲಿ ಏನೂ ಕಾಣಿಸ್ತಾ ಇರಲಿಲ್ಲ, ಕಲ್ಲು ಫುಲ್ಲು ನೀರಿತ್ತು.
ಭರಚುಕ್ಕಿ ಅದಿರ್ಬೇಕಾ? ಭರಚುಕ್ಕಿ ಅದೇ ಇರ್ಬೇಕಂತ.
ಹಾಂ, ಇದ ಭರಾಚುಕ್ಕಿನ ಇದು ಗಗನ ಚುಕ್ಕಿ ಅಂಕಡೆ ಅನ್ಸುತ್ತೆ.
ಭರಚುಕ್ಕಿ ಅದೇ
ಬಾ ಹೋಗ್ಲಿ ಎಲ್ಲಾರು.
ಇದೇ ಫಾಲ್ಸು ಮೂರ್ ಕಡೆ ಇರೋದು ತಾನೆ?
ಹ್ಞೂ
ಇದೇ ಇದೇ ವ್ಯೂ ಪಾಯಿಂಟ್ ಮೂರ್ ಕಡೆ ತಾನೆ?
ಹಾಂ, ಅಲ್ಲಿಂದಿದೆ, ಅಲ್ಲೊಂದು ಅಲ್ಲಿ ಅಲ್ಲಿ ಹೋಗೋಣ ಅಷ್ಟೇ. ಇಲ್ಲಿ ನೀರೇನು ಬರ್ತಾಯಿಲ್ಲ ಅಷ್ಟೊಂದು. ಶಿವನ ಸಮುದ್ರದಲ್ಲಿ ತುಂಬ ಎಕ್ಸ್ಪೆಕ್ಟ್ ಇಟ್ಕೊಂಡು ಬಂದ್ವಿ, ನೀರು ತುಂಬ ಚೆನ್ನಾಗಿರುತ್ತೆ ಅಂತ. ನೀರು ಕಮ್ಮಿ ಇದೆ, ಬಟ್ ಅಷ್ಟೊಂದು ಮನ್ಸಿಗೆ ಸಮಾಧಾನ ಅನ್ನಿಸ್ಲಿಲ್ಲ ನನಗೆ. ಈಗ ಅಲ್ಲೊಂದು ಗಗನಚುಕ್ಕಿ ಇದು ವ್ಯೂ ಪಾಯಿಂಟ್ ಇದೆ, ಅಲ್ಲೊಂದು ಹೋಗಿ ನೋಡೋಣ ಅಲ್ಲಿ ಹೇಗಿದೆ ವ್ಯೂ ಅಂತ. ಬಟ್ ನಾವು ಲಾಸ್ಟ್ ಎಷ್ಟು ಇಯರ್ ಆಯ್ತು ನಾವು ಬಂದು? Almost five six years ಆಯ್ತಲ್ಲ.
five six years
ಫೈವ್ ಸಿಕ್ಸ್ ಇಯರ್ಸ್ ಆದಾಗ ಸಿಕ್ಕಾಪಟ್ಟೆ ನೀರಿತ್ತು. ಆ್ಯಂಡ್ ಇನ್ನೊಂದು ಆ ಕಡೆ ಇನ್ನೂ ಬಿಡ್ತಾ ಇದ್ರು, ಅಲ್ಲಿ ಪೊಲೀಸ್ ಇದ್ದಾರೆ, ಬಿಡ್ತಾಯಿಲ್ಲ ಅಲ್ಲಿ. ಅಲ್ಲಂದ್ರೆ ಇನ್ನೂ ಫುಲ್ ಕೆಳಗೆ ಇಳಿದ್ಬಿಟ್ಟು ಅಲ್ಲೂ ನೋಡ್ಬೋದಿತ್ತು. ಪೊಲೀಸ್ ಇದ್ದಾರೆ, ಅಲ್ಲಿ ಬಿಡ್ತಾ ಇಲ್ಲ.
ನೋಡಿ, ಸೆವೆನ್ ಸಿಕ್ಸ್
ಈಗ ಅಲ್ಲಿ ಗಗನಚುಕ್ಕಿದು ವ್ಯೂ ಪಾಯಿಂಟ್ ಹತ್ರ ಹೋಗೋಣ. ಎಲ್ಲೋದ ಸ್ವಾಮಿ? ಇಲ್ಲೇ ಇದೆಯೇನೋ? ಬಾರೋ, ನಿನ್ನ ಕಟಿಂಗ್ ತೋರ್ಸೋ ಸ್ವಲ್ಪ.
ಇಲ್ಲಿಂದ ಎಂಟ್ರಿ ಸಿಗುತ್ತೆ ನಿಮಗೆ. ಟಿಕೆಟ್ ಪೇ ಮಾಡಿ ಹೋಗ್ಬೇಕು. ಫ್ರೆಂಡ್ಸು ನಮ್ದು ಸೇರ್ ತಗೊಂಡಿದ್ದಾರೆ.
ಏ ಹೋದ್ಸಲಿ ಇಲ್ಲಿ ತಾನೆ ಬಂದಿದ್ ನಾವು.
ಶೇರ್ ಮಾಡಿ ಸ್ವಲ್ಪ.
ಓಕೆ ನೋಡಿ, ಬರೀ ಇಂಥದೇ ಬರೀ ಇಂಥದೇ, ಎಲ್ ಬಂದ್ರು ಫೋನ್ ಬಿಡಲ್ಲ, ಚಾಟಿಂಗ್ ಬಿಡಲ್ಲ.
ಸ್ವಾಮಿ ತಮ್ಮ,
ಮೊಬೈಲ್ ಕಿತ್ಕೊಂಡು ಹೋಗ್ಬಿಟ್ಟು
ರಾಕಿ ಅವರಣ್ಣ.
ಬರ ಚಿಕ್ಕಲ್ ಬಿತ್ತ.
ಸ್ವಾಮಿ ತಮ್ಮ ಆಗ್ಬಿಟ್ಟಿತ್ತು ನೋಡಲ್ಲಿ.
ನಾನು ಲಾಸ್ಟ್ ಟೈಮ್ ಬಂದಾಗ ಅಲ್ಲಿಂದ ಎಂಟ್ರಿ ಬಂದಿದ್ದೆ, ಅಲ್ಲಿ ಹಂಗಿಂದ ಬಂದಿದ್ದೆ.
ಹಾ, ಹೆಂಗಿಂದ
ಏ ಏ ದೀಪನ್ ಹಾಕ್ರಲ್ಲಿ.
ಹಂಗಿಂದ ಬರಕ್ ಜಾಗನೇ ಇಲ್ಲ ಅಲ್ಲಿ. ನೀವ್ ಹೆಂಗ್ ಬಂದಿದ್ರಿ?
ಹಿಂಗಂದ್ರೆ
ಸೊ ಇಲ್ಲಿ ನಮ್ದೊಂದು ಮೆಮೊರಿ ಇದೆ ಆ ಕಲ್ಲತ್ರ. ಆ ಕಲ್ಲತ್ರ ನಾವು ಫಸ್ಟ್ ಟಿಕ್ ಟಾಕ್ ಮಾಡಿದ್ದು, ನಾನು, ಮಲ್ಲಿ, ಅಭಿ ಎಲ್ಲ ಸೇರ್ಕೊಂಡು.
ಅಕ್ಕ ಒಂದು ಬೀಪ್ ಹಾಕ್ಬಿಡು.
ಹಾ ಹಾಕಿ ಕರೆಕ್ಟ್ ಆಗಿರುತ್ತೆ ನಿಮ್ಗೆ.
ಯಾವ್ದನ್ನ
ಇನ್ನೊಂದು
ಇನ್ನೊ ಇನ್ನೊಂದು ನೇಮ್ ನಾನು ಹೇಳಲೇ ಇಲ್ವಲ್ಲ
ಸ್ಟಾಪ್ ಮಾಡೋದಲ್ಲ. ಅರೆ ಅಭಿ ಅಂತ ಸ್ಟಾಪ್ ಮಾಡೋದಲ್ಲ.
ಅದನ್ನ ನೀನು ಬೀಪ್ ಹಾಕ್ಬಿಡು. ಅವಾಗ.
ಅಪ್ಪ. ನಾವ್ ಯಾರಿಗೂ ತಿಕ್ಕೋರ್ಸ್ಬೇಕಂತ ವಿಡಿಯೋ ಮಾಡ್ತಿಲ್ಲಪ್ಪ, ನಾವು ನಮ್ಮ ಖುಷಿ ನಾವು ವಿಡಿಯೋ ಮಾಡ್ಕೊಂತಿರೋದಷ್ಟೇ.
ಹೌದು, ನಿಮ್ ಕೆಲಸ ನಾನು ಇದ್ದಿದ್ರೆ
ಈ ವ್ಯೂ ಚೆನ್ನಾಗಿದೆ ಅದಕ್ಕಿಂತ. Wow, beautiful. But last time full ನೀರು ಕಣೋ, ಅಲ್ಲಿ ಅಲ್ಲೇನು ಕಲ್ಲು ಕಾಣಿಸ್ತದೆ, ಕಲ್ಲೇ ಕಾಣಿಸ್ತಾ ಇರಲ್ಲ, ಅಷ್ಟು ನೀರಿತ್ತು five years back.
Last time ನೀವೆಲ್ಲ ಕಲ್ ನೋಡಿರ್ಲಿಲ್ವಲ್ಲ, ಅದಕ್ಕೆ ಈ ಸಲ ನೋಡ್ಲಿ ಅಂತ ಕಡಿಮೆ ಆಗಿದೆ. ಬಾ,
ಶಬಾಷ್. ಇನ್ನೊಂದ್ಸತಿ ಹೇಳು. ಅಷ್ಟು ದೂರಿಂದ ಬಂದಿದ್ದಕ್ಕೂ ಮೋಸ ಇಲ್ಲ. ಸೊ ಖುಷಿ ಆಗ್ತಾ ಇದೆ, ಚೆನ್ನಾಗಿದೆ ಫಾಲ್ಸು. ಬಾ ಮಚ್ಚ, ಕೆಳಗಡೆ ಹೋಗೋಣ. ಸೊ ಟೋಟಲ್ ಆಗಿ ಟೆನ್ ಮೆಂಬರ್ಸ್ ಪ್ಲಾನ್ ಮಾಡಿ ನಾವು ಸಿಕ್ಸ್ ಮೆಂಬರ್ಸ್ ಫಿಕ್ಸ್ ಆಗಿ ಬಂದಿರೋದೇ ಫೈವ್ ಮೆಂಬರ್ಸ್ ಅಲ್ಲ, ಫೋರ್ ಮೆಂಬರ್ಸ್ ಅಷ್ಟೇ. ಸೊ ಇನ್ನು ಮಿಕ್ದವರೆಲ್ಲ ಮಿಸ್ ಮಾಡ್ಕೊಂಡ್ರಿ ಈ ವ್ಯೂನ.
ಪ್ರತಿ ಸಲ ಆಗೋದಿದೆ ಅಲ್ವಾ?
ಪ್ರತಿ ಸಲ ಆಗೋದು ಇದೇನೆ, ಹತ್ತು ಜನ ಪ್ಲಾನ್ ಮಾಡ್ತೀವಿ, ಐದಾರು ಜನ ಫಿಕ್ಸ್ ಆಗ್ತಾರೆ, ಹೋಗೋದೇ ಮೂರ್ ನಾಲ್ಕು ಜನ ಅಷ್ಟೇ. ವಾ,
ಎಷ್ಟ್ ಚೆನ್ನಾಗಿದೆ, ಬಟ್ ನೀರಿನ್ನೂ ಇರ್ಬೇಕಾಗಿತ್ತು, ಇನ್ನೂ ಚೆನ್ನಾಗಿರೋದು.
ನಾನು ಅನ್ಕೊಂಡೆ ನೀರ್ ಬಿಟ್ಟಿರ್ತಾರೆ ಅಂತ, ಬಟ್ ನೀರ್ ಬಿಟ್ಟಿಲ್ಲ. ನೀರ್ ಬಿಟ್ಟಿದ್ರೆ ಇನ್ನ ಸೂಪರ್ ಆಗಿ ಕಾಣಿಸೋದು. ಆದ್ರೂ ಸಾಕು, ಇಷ್ಟಾರು ಸಿಕ್ಕಿದೆಯಲ್ಲ ನೋಡಕ್ಕೆ, ನಿನ್ ಪುಣ್ಯ. ಎಷ್ಟು ಬ್ಯೂಟಿಫುಲ್ ಆಗಿದೆಯಲ್ಲ ಫಾಲ್ಸ್ ಮಾತ್ರ ಅದು. ಲೋ, ಅಲ್ಲಿ ಯಾರೋ ಹೋಗಿದಾರ ಅಲ್ಲಿ ನೋಡಲ್ಲಿ, ಲಾಸ್ಟ್ ಅಲ್ಲಿ ಯಾರೋ ವೈಟ್ ಕಲರ್ ಕುತ್ಕೊಂಡಿರ್ತಾರೆ ಇದೆ ಬೆಟ್ಟ ಹತ್ರ.
ಸೊ
ಸೂಪರ್ ಆಗಿದೆ.
ಏನ್ ಅನಿಸ್ತು?
ಲೇಟಾಗಿ ಬಂದ್ವಿ, ಆದ್ರೆ ಚೆನ್ನಾಗಿದೆ.
ಹೆಂಗಿದೆಯೋ, ಏನ್ ಅನ್ನಿಸ್ತು ನಿಮಗೆ ಪ್ಲೇಸ್?
Not ಬೇಡ, ಇನ್ನ ನೀರಿದ್ರೆ ಏನ ಸಖತ್.
ಬಟ್ ನಮ್ದು ಎಕ್ಸ್ಪೆಕ್ಟೇಷನ್ ತುಂಬಾ ಇತ್ತು ಲಾಸ್ಟ್ ಟೈಮು.
ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅದಕ್ಕೆ ನಿಮ್ಗೆ ಸ್ಯಾಟಿಸ್ಫೈ ಆಯ್ತು.
ಆ ನಾವು ಲಾಸ್ಟ್ ನೋಡಿದ್ದು ಎಷ್ಟು ನೀರಿತ್ತು.
ಏನು ಕಾಣಿಸ್ತಾನೆ
ಆ ಕಲ್ಲಿದೆಯಲ್ಲ, ಆ ಬಂಡೆಗಳು ಏನು ಕಾಣಿಸ್ತಾ ಇರಲಿಲ್ಲ, ಅಷ್ಟು ನೀರಿತ್ತು ಗೊತ್ತಾ?
ಅದು ನೀರು ಹೋದ್ರೆ ಅದು ನೀರು.
ಆ ಫುಲ್ಲು ಗಾಳಿಗೆ ಬರ್ತಾ ಇತ್ತು, ಗಾಳಿಗೆ ಅದು ಸ್ನೋ ಸ್ನೋ ತರ ಬರ್ತಾ ಇತ್ತು ಮೇಲೆ, ಮಸ್ತಾಗಿರೋದು ಬಿಡಿ. ಆದ್ರೂ ಚೆನ್ನಾಗಿದೆ, ಏನೋ ಒಂಥರ ಖುಷಿ ಅನಿಸ್ತಾ ಇದೆ. shivanasamudra ನೋಡಾಯ್ತು, ಗಗನಚುಕ್ಕಿ ಭರಚುಕ್ಕಿ ನೋಡಾಯ್ತು. ಸೊ ಇವತ್ತಿನ ಲಾಗಲ್ಲಿ ಇದೊಂದೇ ಪ್ಲೇಸ್ ಅನ್ಕೊಂತೀನಿ. ಬಟ್ ಬರುವಾಗ ತುಂಬಾ ವ್ಯೂಸ್ ಸಿಗ್ತವೆ. ಅಲ್ಲಿ ಫೋಟೋ ಶೂಟ್ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಈ ಲಾಗಲ್ಲಿ. ನನ್ನ ಫ್ರೆಂಡ್ಸ್ ಬರಬೇಕಿತ್ತು, ಅವ್ರು ಯಾರೂ ಬಂದಿಲ್ಲ, ತುಂಬಾ ಮಿಸ್ ಮಾಡ್ಕೊಂಡ್ರು ಈ ಪ್ಲೇಸ್ನ. ಸೊ ನಾವಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಆ್ಯಕ್ಚುಲಿ ನಮ್ಮದು ಹೋಗೋ ಪ್ಲಾನ್ ಇರಲಿಲ್ಲ. ಈ ಸ್ವಾಮಿ ಇಲ್ಲ ನಾನು ಹೋಗ್ಲೇಬೇಕು, ಅವ್ನು ನೆಕ್ಸ್ಟ್ ಊರಿಗೆ ಹೋಗ್ತಾನಂತೆ, ಮತ್ತೆ ಬರಲ್ವಂತೆ.
ಈ ನನ್ನ ಮಕ್ಕಳು ಯಾವ ಪ್ಲಾನು ಸಕ್ಸಸ್ ಮಾಡಲ್ಲ, ಅದಕ್ಕೆ ಈ ಥರ ಸುಳ್ಳು ಹೇಳಿ ಕರ್ಕೊಂಡ್ಬರ್ತೀನಿ.
ಹಂಗಾರೆ ಊರಿಗೆ ಹೋಗ್ತಿಲ್ವಾ?
ಹೋಗ್ತಾ ಇದೀನಿ ನಾವು, ಹೋಗಿ ಮತ್ತೆ ಬರ್ತೀನಿ.
ನಾನು ಇವತ್ತು ಬೇಗ ಬಂದಿದ್ದೀನಿ ಅಂತ ಹೇಳಿ ಅಲ್ಲ.
ಲಾಸ್ಟ್
ಮೊದ್ಲೇ ಮೊಟ್ಟ ಮೊದಲನೇ ಬಾರಿಗೆ.
ಐದು ನಿಮಿಷ ಮುಂಚೆ ಬಂದವನಷ್ಟೇ.
ಹಾ,
ಲಾಸ್ಟ್ ಟೈಮ್ ಅಲ್ಲಿ ಒನ್ ಒನ್ ಅವರ್ ಕಾಯಿಸಿದ್ದ, ಅದಕ್ಕೆ ಇವತ್ತು ನಾವು ಮಲ್ಲಿಗೆ ಒಂದು ಅರ್ಧ ಗಂಟೆ ಕಾಯಿಸಿದ್ವಿ ಅಷ್ಟೇ. ಅವನೊಬ್ಬ ಬೇಗ ಬಂದಿದ್ದ, ನಾವು ಸ್ವಲ್ಪ ಲೇಟ್ ಆಗೋದ್ವಿ. ಮತ್ತೆ ಇಲ್ಲಿ ನಿಯರ್ ಪ್ಲೇಸ್ ಯಾವ್ದಿದೆಯೋ ಹೋಗುವಂಥದ್ದು? ತಲಕಾಡು
ತಲಕಾಡಿಗೆ ಹೋಗೋಣ.
ಮೂರಲ್ಲ ಕಣೆ, ಮೂವತ್ತು
ಮೂರು ಕಿಲೋಮೀಟರ್ ಮೂರು ಕಿಲೋಮೀಟರ್.
ಮೂವತ್ತಂದಿದೆ, ಮೂರು ಅಂತ ಕೇಳ್ಸ ನಿಮ್ಗೆ.
ಮೂರ್ ಅಂತಾನೆ ಕೇಳ್ದೆ.
ಇವ್ರುಗಳಿಗೆ ಕಿವಿನೂ ಕೇಳ್ಸಲ್ಲ.
ಆ ವಿಡಿಯೋ ಇನ್ನೊಂದ್ಸಲಿ ಫಾಲೋ ಮಾಡು.
ಸರಿ, ತಲಕಾಡು ಹೋಗೋಣ.
ಇವನ್ ಇವನ್ ಮಾಡಿದೀವಲ್ಲ.
ಇವನ್ ಮಾಡಿದೀವಲ್ಲ ಅದಕ್ಕೆ ನಂದು ಹಂಗೆ ಅಂತ.
ಇವಾಗೇನು ತಲಕಾಡು ಹೋಗೋಣ?
ಹಾ,
ಇಲ್ಲೂ ನೀರಿಲ್ಲ, ತಲಕಾಡಲ್ಲಿ ನೀರಿರುತ್ತಾ?
ಹಂಗೆ
ಕಲ್ಕಡಲ್ಲಿ ಇದೇ ತರ ಹರಿತೆ ಅದೇ ಅದು ತರ
ಏ ಇಲ್ಲ ಕಣೋ,
ತಲ್ಕಾಡಲ್ಲಿ ಇದ್ರ ತರ ಮರಳೆಲ್ಲ.
ಮರಳಲ್ಲಿ
ಸರಿ, ಹೋಗ್ತಾ ಹೋಗ್ತಾ ಡಿಸೈಡ್ ಮಾಡೋಣ. ಫಸ್ಟ್ ಇವಾಗ ನಿಶಿತ ಮನೆಗೆ ಹೋಗೋಣ. ನಿಶ್ ನಿಶಿತ ಮನೆ
ನಿಶಿತಾ ಮನೆ ಕೊಳ್ಳೇಗಾಲದಲ್ಲಿ ಇದೀವೋ ನಾವು.
ಇರೋ ಎಷ್ಟು ದೂರ ಅಂತ ನೋಡು.
ಅವ್ರು ಮ್ಯಾಪ್ ಕಳಿಸ್ತಾರಂತ ಲೊಕೇಶನು, ನೋಡೋಣ ಎಷ್ಟು ದೂರ ಇದೆ ಅಂತ. ಹತ್ರ ಹತ್ರ ಹೋಗೋಣ.
ಯಾವ್ದೋ ಹುಡುಗಿ ಲೊಕೇಶನ್ ಕಳಿಸ್ತಾಳೆ ಅಂತ ಆಲ್ರೆಡಿ ರಾಕಿನ ನಂಬರ್ ಕೊಟ್ಟಿದ್ದಾರೆ, ನೋಡೋಣ.
ಏನ್ ಮಾತಾಡ್ತೀಯೋ ನಿನ್ಗೆ ಅರ್ಥ ಆಗ್ಬೇಕದು.
ಯಾರ ಮನೆ ಹುಡುಕ್ತಿದೀವಿ ನಾವ್ ಇವಾಗ?
ನಿಶಿತಾ ಅವ್ರ ಮನೆ ಹುಡುಕ್ತಾ ಇದ್ದೀವಿ. ಸೊ ಇಲ್ಲಿ ಹಳ್ಳಿಯಲ್ಲಿ ಬಂದಾಗ ಹಂಗೆ ನೋಡಿ, ವಿಡಿಯೋ ಕಾಲಲ್ಲೂ ಮನೆ ಎಲ್ಲ ಹುಡುಕ್ಬೋದು. ಲೊಕೇಶನ್ ಇದ್ದಂಗೆ ಅವಳು ವಿಡಿಯೋ ಕಾಲಲ್ಲಿ. ನೆಕ್ಸ್ಟ್ ಯಾವ್ದಪ್ಪ ರೂಟು?
ಹಿಂಗೂ ಎಲ್ಲ ರೋಡ್ ಇದ್ಯಾ?
ಅಯ್ಯೋ, ಗೂಗಲ್ ಮ್ಯಾಪ್ ಅಲ್ಲಿ ಹಿಂದೆ ಇರೋ ರೋಡ್ಗಳಿಂದೆಲ್ಲ.
ಹಾಯ್, ಇರಿ, ನಾನು ನಿಮ್ಮ ಮೇಕೆ ಮರಿನ್ ಕೇಳ್ತೀನಿ. ನಿಶಿತಾ ಅವ್ರ ಮನೆ ಇದೆ, ಅವರಾನಾ?
ಇಲ್ಲ ಐತೆ ನಿಂತಿದೆ
ಇವ್ರೇನಾ?
ಗಾಡಿ ಎಲ್ಲ
ಹುಡುಕ್ ಸಿಕ್ತು ಬಿಡಿ.
ಮಚ್ಚ ಅಲ್ಲ, ಇದೆಲ್ಲ ನಿಶ್ಚಿತ ಫ್ರೆಂಡ್ಸು ನೋಡಿ. ನಿಶ್ಚಿತ, ಇದೆಲ್ಲ ನಿಶ್ಚಿತ ಫ್ರೆಂಡ್ಸ್.
ಅದ್ರ ಜೊತೆಗೆ ನಾವುಗಳು.
ಹಾಯ್, ಹಲೋ, ಏನು ನಿಮ್ಮ ಹೆಸರು?
ನಿಶಿತ ಗೊತ್ತಾ ಅಂತ ಕೇಳು.
ನಿಶಿತಾ ಗೊತ್ತಾ? ಗೊತ್ತಿಲ್ವಾ? ಗೊತ್ತಿಲ್ಲ ಅಂತ. ಅಲ್ಲಿ ಯಾರೋ ಗೊತ್ತಂತೆ, ಗೊತ್ತಾ? ಗೊತ್ತಿಲ್ಲ.
ಅಂತ ಗೊತ್ತಾ?
ಸೊ ಇದು ನಿಶಿತಾ ಮನೆ. ನಾವು shivanasamudra ಮುಗಿಸ್ಕೊಂಡು ಸೀದಾ ನಿಶಿತಾ ಮನೆಗೆ ಬಂದ್ವಿ. ಹಾಂ, ಸೊ ಹಾಂ ಹಾಗಂತ ನೀವ್ಯಾರು ಬರೋಕೆ ಹೋಗ್ಬೇಡಿ, ನೀವು shivanasamudra ಹೋಗಿ ಸೀದಾ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ.
ಹಂಗಂತ ನೀವ್ಯಾರು ಬರಕ್ ಹೋಗ್ಬೇಡಿ. ಕೈ ಕಾಲೆಲ್ಲ ತೊಳ್ಕೊಂಡು
ಇದೆಲ್ಲ ನಾನು ಚಿಕ್ಕವನಿದ್ದಾಗ ಕಟ್ಟಿರೋ ಮನೆ ಇದು. ಆಫ್ಟರ್ ಟ್ವೆಂಟಿ ಸಿಕ್ಸ್ ಇಯರ್ಸ್ ಇವಾಗ ಬರ್ತಾ ಇದ್ದೀನಿ.
ಇನ್ ಸ್ವಲ್ಪ ಹೊತ್ತಾಗಿದ್ರೆ ಮೇಕೆ ಮರಿನ್ ಕೇಳಿದ್ರೆ ಹೇಳ್ತಿತ್ತು ಅಡ್ರೆಸ್ನ. ಇದೊಂದು ತಾತ ಕೂತಿದ್ದಾರೆ.
ಸಾಕದ ಇಪ್ಪನ್ನ ಆಂಟಿ ದೀಪ.
ಫುಲ್ ಜಾಸ್ತಿ ಆಗ್ಬಿಟ್ಟಿದೆ, ಲೋಡ್ ಆಗ್ಬಿಟ್ಟಿದೆ ನಮಗೆ. ಹಿಂಗೆ ಹಿಂಗೆ ಮಾಡಿ.
ಮಲ್ಲಿನ ತೋರ್ಸು.
ಅಯ್ಯೋ, ಏನು ಸೌಂಡ್, ಒಳ್ಳೆ ಸೌಂಡ್ ಕೊಡ್ತೀರಾ.
ಅವ್ನು ಸೌಂಡ್ ಕೊಟ್ಟಾಗ
ಮೂತಿ
ಇನ್ನೇ ಒಟ್ಟಿಗೆ ತಿಂತೀನಿ, ತಿಂದ್ಬಿಟ್ಟು ಆಮೇಲೆ ಬರ್ತೀನಿ.
ಇವಾಗ ಇವಾಗ ಮಾತಾಡು.
ಅಲ್ಲ, ಅವ್ನು ಸೌಂಡ್ ಕೊಟ್ಟಾಗ ಫೇಸ್ ತೋರಿಸ್ದೆ, ಒಳ್ಳೇದಾಯ್ತು. ಇಲ್ಲಾಂದ್ರೆ
ಸೊ ಗಾಯ್ಸ್, shivanasamudra ಹೋಗಿ ಭರಚುಕ್ಕಿ ಗಗನಚುಕ್ಕಿ ನೋಡಿಕೊಂಡು ಸೀದಾ ಅಲ್ಲಿಂದ ನಿಶು ಮನೆಗೆ ಹೋಗಿ ಊಟ ಮಾಡಿಕೊಂಡು ಅಲ್ಲಿಂದ ಬರ್ತಾ ಈಗ ಚನ್ನಪಟ್ಟಣ ಮೇಲೆ ಹೋಗ್ತಾ ಇದ್ವಿ. ಚನ್ನಪಟ್ಟಣ ಹತ್ರ ಇಲ್ಲಿ ನೋಡಿದ ತಕ್ಷಣ ಕುರಿ ಚಾಕ್ನ ಕಾಣಿಸ್ತು. ಕುರಿ ಚಾಕ್ನ ತಿನ್ನೋಣ ಅಂತ ಅನಿಸುತ್ತೆ, ಬಟ್ ಇಲ್ಲಿ ಯಾರೂ ತಿಂತಾ ಇಲ್ಲ ಕುರಿ ಚಾಕ್ನ. ನಾನು ಒಬ್ಬನೇ ತಿನ್ಬೇಕು ಇವಾಗ. ಬಟ್ ಬೇಜಾರಾಗ್ತಿದೆ ನಿಮಗೆ ಗೊತ್ತಲ್ಲ ತಿನ್ನಕ್ಕೆ, ಬೇಜಾರು ಮಾಡ್ಕೊಂಬೇಡಿ ಕಣ್ರು.
ಬೇಜಾರು ಮಾಡ್ಬೇಕು ಅಂತಾನೆ ಇಲ್ಲಿ ಕೆಲಸ ಮಾಡಿ
ನಿಮ್ ನಿಮ್ ಫೇಸ್ ಎಲ್ಲ ಕಾಣಿಸ್ತಿದೆ ಬೇಜಾರು.
ಪಾಪ ಮಲ್ಲಿ ಅಂತೂ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾನಲ್ಲ ಅವ್ನು. ಚಾ ಅಲ್ಲ, ಅವ್ನಿಗೆ ಸ್ಮೆಲ್ಲೇ ಆಗಲ್ಲ, ಆದ್ರೂ ಅವ್ನು ಅಲ್ಲಿ ಹೋಗಿ ನಿಂತ್ಕೊಂಡಿದ್ದಾನಲ್ಲ, ಏನಂತ ಗೊತ್ತಾಗ್ತಿಲ್ಲ ನನಗೆ.
ಫ್ರೆಂಡ್ಶಿಪ್ ಕಣೋ.
ಓಕೆ, ಈ ಚಾಕ್ನ ತಿಂತ ಇವತ್ತಿನ ಲೋಗೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಸಾರಿ ಇವತ್ತಿನ ಲಾಗ್ ಇವತ್ತು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್ ಬಾಯ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೆಕ್ಸ್ಟ್ ಸಿಗೋದ ಮುಂದಿನ ವಿಡಿಯೋದಲ್ಲಿ.
ಸೇಮ್ ಮುಖಗಳು. ನಮ್ಮನ್ನೆಲ್ಲ ಬಿಟ್ಟು ಹೆಂಗ್ ತಿಂತಿದ್ದಾರೆ.
ನಾನು ಯಾರನ್ನೂ ಬಿಟ್ಟು ತಿಂತಾ ಇಲ್ಲ.
ವೈಶಾಲಿ.
ಸಖತ್ತಾಗಿದೆ.
ಇವ್ರ ಮುಖ ನೋಡಕ್ ಆಗ್ತಿಲ್ಲ. ಕತ್ತೆತ್ತಿ ಎತ್ತಿ ಕತ್ತು.
ವೈಶಾಲಿ ಹೋಟೆಲ್ ಅವರು.
ಹೊಟ್ಟೆ ಉರಿಸ್ತವನ ಏನ್ ಮಾಡ.
ನಾನು ಯಾರಿಗೂ ಬೇಡ ತಿನ್ನಿ ಅಂತ ತಿನ್ಬೇಡಿ ಅಂತ ಹೇಳಿಲ್ಲ, ಯಾರು ತಿಂತಾ ಇಲ್ಲ. ಇವರಿಬ್ರು ಸಸ್ಯಾಹಾರಿಗಳು, ಮತ್ತು ದೀಪು ಬಂದು ಮಟನ್ ತಿನ್ನಲ್ಲ, ಅದಕ್ಕೋಸ್ಕರ. ಸೊ ತುಂಬಾ ಚೆನ್ನಾಗಿದೆ.
ಇಲ್ಲ, ಅವ್ನ್ ಸಸ್ಯಾಹಾರಿ ಅಂತ ಹೇಳ್ಬೇಡ, ಶ್ರಾವಣದಲ್ಲಿ ತಿನ್ನಲ್ಲ ಅಂತ ಹೇಳು.
ಹಾ, ಮೇ ಬಿ ಶ್ರಾವಣ ತಿನ್ನಲ್ಲ ಅವ್ನು ಪಾಪ.
ಶ್ರಾವಣದ ಸಸ್ಯಾಹಾರಿ.
ಸೊ ಇದು ರೀಲ್ಸ್ ಅಲ್ಲೆಲ್ಲ ಫೇಮಸ್ ಆಗಿದ್ದು, ತಿನ್ಬೇಕು ಅಂತ ಅನ್ಕೊಂಡಿದೆ ಚನ್ನಪಟ್ಟಣಕ್ಕೆ ಬಂದು.
ಹ್ಮ್.
ಸೊ ಇವತ್ತು ಹಂಗೆ ನಿಶಿತಾ ಮನೆಗೆ ಹೋಗಿ ಬರ್ತಾ ಅಂದಿವೆ, ಸಿಕ್ತು, ಚೆನ್ನಾಗಿದೆ, ಮಸ್ತಾಗಿದೆ ಟೇಸ್ಟು. ಬಟ್ ಪ್ರೈಸ್ ಸ್ವಲ್ಪ ಕಾಸ್ಟ್ಲಿ ಆಯ್ತು.
ಎಷ್ಟಿದೆ ಪ್ರೈಸು?
ಟೇಸ್ಟ್ ಹೇಗಿದೆ?
ಕಾಲು K G two seventy five.
Taste ಹೇಗಿದೆ?
Two seventy five.
ಚೆನ್ನಾಗಿದೆ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.